ತುರ್ತಾಗಿ ಕರೆದಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನನ್ನ ಜೊತೆ ಈ ಪತ್ರಿಕಾಗೋಷ್ಠಿಯಲ್ಲಿ ಗೋವಿಂದಾಸ್ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರಾದ ಡಾಕ್ಟರ್ ರಾಜಮೋಹನ್ ರಾವ್ ಅವರಿದ್ದಾರೆ. ಸಾಮಾಜಿಕ ಕಾರ್ಯಕರ್ತರಾದಂಥ ಶ್ರೀಮತಿ ಜ್ಯೋತಿ ರೈ ಅವರಿದ್ದಾರೆ. ಶ್ರೀಯುತ ನಿತೇಶ್ ಶಾಲಿಯನ್ ಇದ್ದಾರೆ. ಶ್ರೀಯುತ ಜಿತಿನ್ ಜೀಜೋ ಅವರಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನೈಋತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ಜೂನ್ ಮೂರಕ್ಕೆ ನಡೆಯಲಿಕ್ಕಿದೆ. ಈ ಚುನಾವಣೆಗಳಿಗೆ ಪ್ರಮುಖ ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ, ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಘೋಷಣೆ ಮಾಡಿ, ಘೋಷಿತ ಬೆಂಬಲಿತ ಅಭ್ಯರ್ಥಿಗಳ ಹೆಸರನ್ನು ಬಿಡುಗಡೆ ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ದಕ್ಷಿಣ ಕನ್ನಡ, ಕೊಡಗು, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ದಾವಣಗೆರೆಯ ಮೂರು ತಾಲೂಕನ್ನು ಹೊಂದಿರತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರು ಮತ್ತು ಪದವೀಧರರು ಈ ಹಿಂದಿನಿಂದ ಕೂಡ ಪರಂಪರಾಗತವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುತುವರ್ಜಿಯಿಂದ ನೋಂದಣಿಯನ್ನು ಮಾಡಿಕೊಂಡು ಚುನಾವಣಾ ಪ್ರಕ್ರಿಯೆಯಲ್ಲಿ ಪ್ರಕ್ರಿಯೆಯಲ್ಲಿ ಬಾ ಪಾಲ್ಗೊಳ್ಳುವಂಥ ನಾವು ನೋಡಿದ್ದೇವೆ. ಆದರೆ ಈ ಸಂದರ್ಭದಲ್ಲಿ ಯಾವುದೇ ರಾಷ್ಟ್ರೀಯ ಪಕ್ಷಗಳು ಕರಾವಳಿಯ ಜಿಲ್ಲೆಗಳಿಗೆ, ಕರಾವಳಿಯ ಭಾಗಕ್ಕೆ ಯಾವುದೇ ಪ್ರಾತಿನಿಧ್ಯವನ್ನು ನೀಡದೆ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರಕ್ಕೆ ಅವರು ಬೆಂಬಲವನ್ನು ವ್ಯಕ್ತಪಡಿಸಿ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ಕರಾವಳಿಯ ಭಾಗವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಕರಾವಳಿಯ ಸ್ವಾಭಿಮಾನ ಏನಿದೆ, ಆ ಸ್ವಾಭಿಮಾನವನ್ನು ಕೆದಕುವಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರಾವಳಿಯ ಮಹತ್ವವನ್ನು ತೋರಿಸುವ ನಿಟ್ಟಿನಲ್ಲಿ, ಕರಾವಳಿಯ ಸ್ವಾಭಿಮಾನದ ಹಿನ್ನೆಲೆಯಲ್ಲಿ ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇನೆ.
ತಮಗೆ ಗೊತ್ತಿದ್ದ ಹಾಗೆ ಶಿಕ್ಷಕ ಕ್ಷೇತ್ರ ಅದು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಕ್ಷೇತ್ರ. ನೀವು ಕರಾವಳಿ ಜಿಲ್ಲೆಗಳಂತೂ ಅದು ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಅಥವಾ ಕಾಲೇಜು ಶಿಕ್ಷಣ ಇರ್ಬೋದು, ತಾಂತ್ರಿಕ, ವೈದ್ಯಕೀಯ ಅಥವಾ ವೃತ್ತಿಪರ ಶಿಕ್ಷಣ ಇರ್ಬೋದು. ಈ ಎಲ್ಲ ಕ್ಷೇತ್ರಗಳಲ್ಲಿ ರಾಜ್ಯದಲ್ಲೇ ವಿಶಿಷ್ಟವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಹೆಗ್ಗುರುತು ಅನ್ನೋ ರೀತಿಯಲ್ಲಿ ತೋರಿಸುವಂಥ ಒಂದು ಶೈಕ್ಷಣಿಕವಾಗಿ ಹೆಗ್ಗುರುತು ಅನ್ನುವಂಥ ಅನ್ನುವ ರೀತಿಯಲ್ಲಿ ತೋರಿಸುವಂಥ ಜಿಲ್ಲೆ ಇದು. ಇಲ್ಲಿಯ ಶಿಕ್ಷಕರ ಪಾತ್ರ ಕೂಡ ಅತ್ಯಂತ ಹಿರಿದಾದ್ದು. ನೀವು ಎಸ್ ಎಸ್ ಎಲ್ ಸಿ ನೋಡ್ಬೋದು ಅಥವಾ ಪಿ ಯು ಸಿ ನೋಡ್ಬೋದು, ಕರಾವಳಿ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು ಅಥವಾ ಕೊಡಗು ಇರ್ಬೋದು. ಇಲ್ಲಿಯ ಸಾಧನೆ ಅಪೂರ್ವವಾಗಿರ್ತಕ್ಕಂಥದ್ದು. ಈ ಸಾಧನೆ ಬರಬೇಕಿದ್ರೆ ಇಲ್ಲಿಯ ಶಿಕ್ಷಕರ ಪರಿಶ್ರಮ, ಶಿಕ್ಷಕರ ಬದ್ಧತೆ, ಅವರ ವೃತ್ತಿಪರತೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಆದರೆ ಈ ಕ್ಷೇತ್ರ ಈ ಶಿಕ್ಷಕರ ಕ್ಷೇತ್ರಕ್ಕೆ ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಿಂದ ಯಾವುದೇ ಒಬ್ಬ ಅಭ್ಯರ್ಥಿ ಇಲ್ಲ ಅಂತ ಹೇಳುವಂಥ ಸಂಗತಿ ಅತ್ಯಂತ ನೋವಿನ ಸಂಗತಿ ಮತ್ತು ಅತ್ಯಂತ ವಿಷಾದನೀಯ ಸಂಗತಿ. ಆ ಹಿನ್ನೆಲೆಯಲ್ಲಿ ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾಯಿದ್ದೇನೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳಿದೆ. ಆ ಯಾವುದೇ ಸಮಸ್ಯೆಗಳಿಗೆ ಈ ಚುನ ಈ ರೀತಿಯ ಚುನಾವಣೆಯಲ್ಲಿ ಪರಿಹಾರ ಕಂಡುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಶಿಕ್ಷಕರು ಮಾಡ್ತಾರೆ. ಅಭ್ಯರ್ಥಿಗಳನ್ನು ಭೇಟಿಯಾಗುವಂಥದ್ದು, ಅವರ ಮನವಿಗಳನ್ನು ಸಲ್ಲಿಸುವಂಥದ್ದು ಮತ್ತು ಮನವಿಗೆ ಸ್ಪಂದಿಸಿ ಅಂತ ಹೇಳುವಂಥದ್ದು, ಮತ್ತು ಗೆದ್ದ ಮೇಲೆ ಇಂಥ ನಮ್ಮ ನಮ್ಮ ಸಮಸ್ಯೆಗಳನ್ನು ನೀವು ದಯವಿಟ್ಟು ಪ್ರತಿನಿಧಿಸಿ ಅಂತ ಹೇಳುವಂಥ ಪರಂಪರೆ ಇಲ್ಲಿದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಾವು ಕಂಡ ಹಾಗೆ ಈ ಕ್ಷೇತ್ರದ ಚುನಾವಣೆ ಚುನಾವಣೆಯ ರೀತಿ ಕೂಡ ಬದಲಾಗಿದೆ. ನೀವು ಸಾರ್ವತ್ರಿಕ ಚುನಾವಣೆಗಳಲ್ಲಿ ಒಂದು ರೀತಿ ನಡೀತದೆ, ಆದರೆ ಶಿಕ್ಷಕರ ಕ್ಷೇತ್ರ ಅಥವಾ ಪದವೀಧರ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಚುನಾವಣೆಗಳು ಹೇಗಿರಬೇಕು ಅಂತೇಳಿ ಪ್ರಜಾಪ್ರಭುತ್ವದ ಆಶಯಗಳನ್ನ ಎತ್ತಿ ತೋರಿಸುವ ರೀತಿಯಲ್ಲಿ ಇರಬೇಕು. ಪ್ರಜಾಪ್ರಭುತ್ವದ ಆಶಯಗಳಿಗೆ ಧಕ್ಕೆ ಬಾರದ ಇರೋ ರೀತಿಯಲ್ಲಿ ಈ ಚುನಾವಣೆ ನಡೀಬೇಕು. ಆದರೆ ಈ ಕ್ಷೇತ್ರದ ಚುನಾವಣೆ ಆ ರೀತಿ ನಡೀತಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಾಗ ದೊಡ್ಡ ಕ್ವಶನ್ ಮಾರ್ಕ್ ನಮಗೆ ಬಂದುಬಿಡ್ತದೆ. ಇವತ್ತು ಈ ಕ್ಷೇತ್ರ ಸ್ಪರ್ಧೆ ಮಾಡುವಂಥ ಅಭ್ಯರ್ಥಿಗಳಿಗೆ ಬೇರೆ ಕ್ಷೇತ್ರಗಳ ರೀತಿಯಲ್ಲಿ ನಾವು ಹಣ ಹಂಚಿ ಗೆಲ್ಲಬಹುದು, ನಾವು ಹೆಂಡವನ್ನು ಹಂಚಿ ಗೆಲ್ಲಬಹುದು, ನಾವು ಬೇರೆ ಬೇರೆ ಕೊಡುಗೆಗಳ ಆಮಿಷಗಳನ್ನು ನೀಡಿ ಗೆಲ್ಲಬಹುದು ಅನ್ನುವಂಥ ರೀತಿಯ ಒಂದು ಮಾನಸಿಕತೆ ಇವತ್ತು ಬೆಳೆದು ಹೋಗಿದೆ. ಈ ಮಾನಸಿಕತೆಯ ಪರಿಣಾಮ ಶಿಕ್ಷಕರ ಒಂದು ಸ್ವಾಭಿಮಾನ ಅಂತ ಏನಿದೆ, ಆ ಶಿಕ್ಷಕರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಈ ಕ್ಷೇತ್ರದ ಮಹತ್ವಕ್ಕೆ ಬಹಳ ದೊಡ್ಡ ಪ್ರಶ್ನೆಯ ಮೂಡುವ ರೀತಿಯಲ್ಲಿ ಈ ಪ್ರಯತ್ನಗಳು ನಡೆದೋಗಿದೆ. ಹಾಗಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸಬೇಕು. ಈ ಕ್ಷೇತ್ರದಲ್ಲಿ ಹಣ, ಹೆಂಡ ಅಥವಾ ಬೇರೆ ಬೇರೆ ಆಮಿಷಗಳು ಕೆಲಸ ಮಾಡೋದಿಲ್ಲ ಅನ್ನೋದನ್ನು ತೋರಿಸಬೇಕು. ಆ ನಿಟ್ಟಿನಲ್ಲಿ ಇದನ್ನು ವಿರೋಧಿಸಿಕೊಂಡು ನಾನು ಈ ಚುನಾವಣೆಗೆ ಸ್ಪರ್ಧಿಸ್ತಿದ್ದೇನೆ. ಇದಕ್ಕೆ ಎಲ್ಲ ಶಿಕ್ಷಕ ಸಂಘಟನೆಗಳ ಪ್ರತಿನಿಧಿಗಳನ್ನು ಕಳೆದ ಆರು ತಿಂಗಳಲ್ಲಿ ನಿರಂತರವಾಗಿ ಭೇಟಿಯಾಗಿದ್ದೇನೆ. ಕಳೆದ ಮೂರು ದಿವಸಗಳಲ್ಲಿ ಕೂಡ ನಾನು ಈ ಪ್ರಯತ್ನ ಮಾಡಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸಂಗ್ರಹಿಸಿದ್ದೇನೆ. ಅಬ್ರ ಅಭಿಪ್ರಾಯವನ್ನು ಸಂಗ್ರಹಿಸಿ ಸಂಗ್ರಹಿಸಿ ಇವತ್ತು ನಿಮ್ಮ ಮುಖಾಂತರ ಸಾರ್ವಜನಿಕರ ಮುಂದೆ ನಾನು ಬಂದಿದ್ದೇನೆ. ಶಿಕ್ಷಕರ ಕ್ಷೇತ್ರ ಅಂತ ಹೇಳುವಂಥದ್ದು ಸಾಮಾನ್ಯ ಕ್ಷೇತ್ರ ಅಲ್ಲ. ಶಿಕ್ಷಕರ ಕ್ಷೇತ್ರದಲ್ಲಿ ಅವ್ರಿಗಿರ್ತಕ್ಕಂಥ ವೈಯಕ್ತಿಕ ಸಮಸ್ಯೆಗಳನ್ನು, ಅವರ ಉದ್ಯೋಗದ ಸಮಸ್ಯೆಗಳನ್ನು, ಕ್ಷೇತ್ರದ ಸಮಸ್ಯೆಗಳನ್ನು ಸರಿಯಾಗಿ ರೆಪ್ರೆಸೆಂಟ್ ಮಾಡುವಂಥ ಸರಿಯಾಗಿ ರೆಪ್ರೆಸೆಂಟ್ ಮಾಡುವಂಥ ಪ್ರಾತಿನಿಧ್ಯ ಇವತ್ತು ಪ್ರಾತಿನಿಧ್ಯದ ಕೊರತೆ ಇದೆ. ಅಧ್ಯಾಪಕರು ಅಥವಾ ಶಿಕ್ಷಕರು ಅವರು ಅವರ ಸಮಸ್ಯೆಯನ್ನು ಎಷ್ಟು ಹೇಳಲಿಕ್ಕೆ ಸಾಧ್ಯ ಅಷ್ಟು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಈ ಸವಾಲುಗಳು, ಅವರ ಸಮಸ್ಯೆಗಳು ಇವೆಲ್ಲವುಗಳನ್ನು ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಅವರು ಹೇಳಿಕೊಂಡು ಬರುವಂಥದ್ದು ಮಾಡಿದರೆ, ಇವತ್ತಿಯೂ ಕೂಡ ಮನವಿ ಪತ್ರಗಳನ್ನು ಇಟ್ಕೊಂಡು ಜನಪ್ರತಿ ಪ್ರತಿನಿಧಿಗಳ ಹತ್ರ, ಶಾಸಕರ ಹತ್ರ, ಸಚಿವರ ಹತ್ರ ಪ್ರತಿ ದಿವಸ ಅಲೆದಾಡುವಂಥದ್ದು ನೋಡ್ತಿದ್ದೇವೆ. ಆದರೆ ಇಂಥ ಯಾವುದಾದ್ರೂ ಸಮಸ್ಯೆಗಳು ಸರಿಯಾಗಿ ಬಗೆಹರಿದಿದೆಯಾ ಅಂತ ಪ್ರಶ್ನೆ ಕೇಳಿದಾಗ ಒಂದು ದೊಡ್ಡ ಕ್ವಶನ್ ಮಾರ್ಕ್ ನಮ್ಮ ಮುಂದೆ ಇದೆ. ಇವತ್ತು ಖಾಸಗಿ ಅನುದಾನಿತ ಕಾಲೇಜ್ ಸಂಸ್ಥೆಗಳಲ್ಲಿ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರು ಕೆಲಸ ಮಾಡ್ತಾರೆ. ಇವತ್ತು ಸರ್ಕಾರಿ ವ್ಯವಸ್ಥೆ ಮತ್ತು ಖಾಸಗಿ ವ್ಯವಸ್ಥೆ ಬಂದಾಗ ಖಾಸಗಿ ವ್ಯವಸ್ಥೆಯಲ್ಲಿ ಶೇಕಡ ಅರುವತ್ತರಷ್ಟು ಶಿಕ್ಷಕರು ಕೆಲಸ ಮಾಡ್ತಾರೆ. ಆದರೆ ಆ ಶಿಕ್ಷಕರಿಗೆ ಸೇವಾ ಭದ್ರತೆ ಇದೆಯಾ? ಆ ಶಿಕ್ಷಕರಿಗೆ ಕನಿಷ್ಠ ಸೇವಾ ಸೌಲಭ್ಯ ಇದೆಯಾ? ಕನಿಷ್ಠ ವೇತನಗಳು ಇದೆಯಾ ಅಂತ ಹೇಳಿದರೆ ಅಲ್ಲಿ ಆ ಪ್ರಶ್ನೆಗೆ ಉತ್ತರ ಇಲ್ಲ. ಯಾವೊಬ್ಬ ಖಾಸಗಿ ಸಂಸ್ಥೆಯ ಶಿಕ್ಷಕ ಅವತ್ತೇ ಅವನ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ಅವನ ವೇತನವನ್ನು ಅವನ ಮನೆಯವರಿಗೂ ಹೇಳಲಿಕ್ಕೂ ನಾಚಿಕೆ ಪಡುವಂಥ ಪರಿಸ್ಥಿತಿ ಇವತ್ತು ಅವನಲ್ಲಿದೆ. ಇವತ್ತು ಅತಿಥಿ ಉಪನ್ಯಾಸಕರು ನಾನು ಈ ಹಿಂದೆ ಒಂದು ಸರ್ತಿ ಪತ್ರಿಕಾಗೋಷ್ಠಿಯಲ್ಲಿ ಈ ಸಂಖ್ಯೆಯನ್ನು ಹೇಳಿದ್ದೆ. ಇವತ್ತು ಹೈಸ್ಕೂಲ್ನಲ್ಲಿ ಅತಿಥಿ ಉಪನ್ಯಾಸಕರ ಸಂಖ್ಯೆ ಈಗಾಗಲೇ ಒಂದು ಇಪ್ಪತ್ತು ಶೇಕಡ ಇದೆ. ನಲವತ್ತು ಶೇಕಡಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಪಿ ಯು ವಿಭಾಗದಲ್ಲಿದ್ದಾರೆ. ಅರವತ್ತೈದು ಶೇಕಡಕ್ಕಿಂತ ಹೆಚ್ಚು ಉಪನ್ಯಾಸಕರು ಸರ್ಕಾರಿ ಕಾಲೇಜುಗಳಲ್ಲಿದ್ದಾರೆ. ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ವಿಶ್ವವಿದ್ಯಾನಿಲಯ ಮಟ್ಟಗಳಲ್ಲಿದ್ದಾರೆ. ಆದರೆ ಅವರಿಗೆ ಒಂದು ಕನಿಷ್ಠ ವೇತನ ಇದೆಯಾ? ಅವರಿಗೆ ಸೇವಾ ಸೌಲಭ್ಯ ಇದೆಯಾ? ರಜಾ ಸೌಲಭ್ಯ ಇದೆಯಾ? ಹೆರಿಗೆ ರಜೆ ಸೌಲಭ್ಯ ಇದೆಯಾ? ಇದು ಯಾವುದು ಕೇಳಿದರೂ ಕೂಡ ಇದು ಯಾವುದೂ ಇಲ್ಲ. ಇಂತಹ ಬೇಡಿಕೆಗಳನ್ನು ಇಟ್ಟಾಗ ಇಂತಹ ಬೇಡಿಕೆಗಳು ತಮಗೆಲ್ಲ ಗೊತ್ತಿರುವ ರೀತಿಯಲ್ಲಿ ಅರಣ್ಯ ರೋದನ ಅನ್ನುವ ರೀತಿಯಲ್ಲಿ ಆಗೋಗಿದೆ. ಇವತ್ತು ಬಹಳ ಹಿಂದೆಯಿಂದ ನಾವು ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಬಗ್ಗೆ ನಾವು ಮಾತಾಡ್ತೇವೆ. ದೇಶ ಒಂದು ಪಾಲಿಸಿಯನ್ನು ಮಾಡಿಕೊಂಡಾಗ ಶಿಕ್ಷಕರು ಅದನ್ನು ಸ್ವೀಕರಿಸಿದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಎರಡು ಸಾವಿರದ ಹತ್ತರಲ್ಲಿ ಎನ್ ಪಿ ಎಸ್ ಅನ್ನು ಅನ್ವಯಗೊಳಿಸಬೇಕಾದ್ರೆ ಅದನ್ನು ಎರಡು ಸಾವಿರದ ಆರಕ್ಕೆ ಪೂರ್ವಾನ್ವಯಗೊಳಿಸಿ ಅದನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥದ್ದು. ಯಾವಾಗ ಆ ಪಾಲಿಸಿ ಜಾರಿಯಾಯಿತು ರಾಜ್ಯದಲ್ಲಿ, ಆ ದಿವಸ ದಿವಸದಿಂದ ಅನ್ವಯವಾಗೋ ರೀತಿಯಲ್ಲಿ ಎನ್ ಪಿ ಎಸ್ ಅನ್ನು ಲಾಗು ಮಾಡಬೇಕಿತ್ತು. ಅದಕ್ಕಿಂತ ಹಿಂದಿನವರಿಗೆ ಒ ಪಿ ಎಸ್ ಅನ್ನು ಕೊಡಬೇಕಾಗಿತ್ತು. ಆದರೆ ಆ ಆ ಕೆಲಸ ಆಗಿಲ್ಲ. ಭಾಳಷ್ಟು ಖಾಸಗಿ ಅನುದಾನಿತ ಸಂಸ್ಥೆಗಳಲ್ಲಿ ಮತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಆದಾಗಲೇ ಅಧಿಸೂಚನೆಗೊಂಡು ನೇಮಕಾತಿ ಹಂತದಲ್ಲಿದ್ದರೂ ಕೂಡ ಇವತ್ತು ಒ ಪಿ ಎಸ್ನ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಅಂಥವರಿಗೆ ಹಳೆ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಅನುದಾನಿತ ಸಂಸ್ಥೆಗಳು ಅನುದಾನಿತ ಸಂಸ್ಥೆಗಳ ಅವಶ್ಯಕತೆ ಈ ಹಿಂದೆ ತಮಗೆ ಗೊತ್ತಿದ್ದ ಹಾಗೆ ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಅಥವಾ ನಾವು ಮೂಲಭೂತ ಶಿಕ್ಷಣ ಅಂತ ಹೇಳ್ತೇವೆ. ಆ ಹಂತದಲ್ಲಿ ಸರ್ಕಾರಕ್ಕೆ ತಮ್ಮ ಆಶಯವನ್ನು ಈಡೇರಿಸಲಿಕ್ಕೆ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ವಿಭಾಗವನ್ನು ವಿಸ್ತರಿಸಲಿಕ್ಕೆ ಕಷ್ಟ ಆದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ಭಾಗದಲ್ಲಿ ರಾಜ್ಯದ ಎಲ್ಲ ಕಡೆ ಅನುದಾನಿತ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಆ ಪ್ರಕಾರ ಖಾಸಗಿಯವರು ಖಾಸಗಿಯವರ ಜಾಗ, ಖಾಸಗಿಯವರ ಬಿಲ್ಡಿಂಗು, ಆದರೆ ಶಿಕ್ಷಕರ ವೇತನ ಸರ್ಕಾರ ಅಂತ ಹೇಳಿ ಅನುದಾನಿತ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ ಕಾರಣಕ್ಕೋಸ್ಕರ, ಖಾಸಗಿ ಸಂಸ್ಥೆ ಸ್ಥಾಪನೆ ಮಾಡಿದ ಕಾರಣಕ್ಕೋಸ್ಕರ ಇವತ್ತು ಪ್ರಾಥಮಿಕ ಶಿಕ್ಷಣವು ಗ್ರಾಮೀಣ ಮಟ್ಟಕ್ಕೆ ಕೂಡ ಗ್ರಾಮೀಣ ಮಟ್ಟ ತನಕ ಹೋಗಲಿಕ್ಕೆ ಅವಕಾಶ ಆಯಿತು. ಆದರೆ ಇವತ್ತು ಅಂಥ ಅನುದಾನಿತ ಸಂಸ್ಥೆಗಳ ಪರಿಸ್ಥಿತಿ ಹೇಗಿದೆ? ಅಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿ ಆಗ್ತಿದೆಯಾ? ಅಲ್ಲಿ ಶಿಕ್ಷಕೇತರ ಸಿಬ್ಬಂದಿಗಳ ನೇಮಕಾತಿ ಆಗ್ತಿದೆಯಾ? ಅಂಥ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಿಬ್ಬಂದಿಗಳು ಅವರ ಪಿ ಎಫ್ ಕಾಂಟ್ರಿಬ್ಯೂಷನ್, ಉದ್ಯೋಗದಾತರ ಪಾಲು, ಉದ್ಯೋಗದಾತರ ಪಾಲನ್ನು ಯಾರು ಕೊಡಬೇಕು? ಸರ್ಕಾರ ಕೊಡಬೇಕಾ, ಆಡಳಿತ ಮಂಡಳಿ ಕೊಡಬೇಕಾ? ಸಹಜವಾಗಿ ಸರ್ಕಾರವೇ ಕೊಡಬೇಕು. ಆದರೆ ಸರ್ಕಾರ ಕೊಡೋದಿಲ್ಲ, ಆಡಳಿತ ಮಂಡಳಿ ಮೇಲೆ ಹೇರುವಂಥ ಪ್ರಯತ್ನ ಆಗ್ತದೆ. ಹಾಗಾಗಿ ಸರ್ಕಾರವೇ ಉದ್ಯೋಗದಾತರ ಪಾಲನ್ನು ನೀಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾನು ನಾನು ಮಾಡ್ತಾ ಇದ್ದೇನೆ. ಅನೇಕ ಅನುದಾನಿತ ಸಂಸ್ಥೆಗಳ ಸಿಬ್ಬಂದಿಗಳು, ಶಿಕ್ಷಕ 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 ಸಿಬ್ಬಂದಿಗಳು, ಅವರಿಗೆ ಕಾಲ್ಪನಿಕ ವೇತನ ಬಡ್ತಿಯ ಡಿಮಾಂಡ್, ಬೇಡಿಕೆ ಹಲವಾರು ವರ್ಷಗಳಿಂದ ಇದೆ. ಕಾಲ್ಪನಿಕ ವೇತನ ಬಡ್ತಿಯನ್ನು ಜಾರಿಗೊಳಿಸಬೇಕು ಅನ್ನುವಂಥ ಬೇಡಿಕೆಯನ್ನು ಸಹ ನಾನು ಮಾಡ್ತೇನೆ. ಇವತ್ತು ಅಲ್ಲಿ ಸರ್ಕಾರಿ ಪ್ರೌಢಶಾಲೆ ಇರ್ಬೋದು ಅಥವಾ ಸರ್ಕಾರಿ ಪಿ ಯು ಕಾಲೇಜಲ್ಲಿ ಇರ್ಬೋದು, ಇಲ್ಲಿ ಪ್ರಾಥಮಿಕ ಶಾಲೆಯಿಂದ ಮತ್ತು ಪ್ರೌಢಶಾಲೆಯಿಂದ ಪದೋನ್ನತಿಗೊಂಡಿರ್ತಕ್ಕಂಥ, ಮುಂಬಡ್ತಿ ಪಡೆದಿರ್ತಕ್ಕಂಥ ಪ್ರಮೋಟೀಸ್ ಇದ್ದಾರೆ. ಅಂಥ ಪ್ರಮೋಟೀಸ್ಗಳು ಇಲ್ಲಿ ಯಾಕೆ ಬಂದ್ವಿಯೋ ಅನ್ನುವಂಥ ಪರಿಸ್ಥಿತಿ ಇವತ್ತಿದೆ. ಪ್ರಾಥಮಿಕ ಶಾಲೆಯಿಂದ ಬಂದಿರತಕ್ಕಂಥವರಿಗೆ ಅಲ್ಲಿ ಸಿಗ್ತಾ ಇರ್ತಕ್ಕಂಥ ಸಂಬಳಕ್ಕಿಂತ ಇವತ್ತು ಕಡಿಮೆ ಸಂಬಳ ಸಿಗುವಂಥ ಪರಿಸ್ಥಿತಿ. ಸ ವೇತನದ ವ್ಯತ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ, ಪ್ರಾಥಮಿಕ ಶಾಲೆಯಲ್ಲಿ ಅವರು ಈ ಈ ಸೇವಾವಧಿಯಲ್ಲಿ ಇದ್ದಿದ್ರೆ ಈಗ ಇರುವ ವೇತನಕ್ಕಿಂತ ಅವರಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊರತೆ. ಅದು ನಿಮಗೆ ಪಿ ಯು ಕಾಲೇಜಲ್ಲೂ ಇದೆ, ಹೈಸ್ಕೂಲ್ನಲ್ಲಿದೆ. ಇಂಥ ಮುಂಬಡ್ತಿ ಪಡೆದಿರ್ತಕ್ಕಂಥ ಸಿಬ್ಬಂದಿಗಳಿಗೆ, ಶಿಕ್ಷಕರಿಗೆ ವೇತನ ತಾರತಮ್ಯ ಏನಾಗಿದೆ? ಈ ವೇತನ ತಾರತಮ್ಯವನ್ನು ನಿಭಾಯಿಸಲಿಕ್ಕೆ ಇದುವರೆಗೆ ಯಾವ ಪ್ರತಿನಿಧಿಯಿಂದ ಕೂಡ ಆಗಲಿಲ್ವಾ? ಇದು ಪ್ರಶ್ನೆ. ಇವತ್ತು ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಲ್ಲಿಯ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಅನುಸರಿಸಿಕೊಂಡು ಅಲ್ಲಿ ಪ್ರಾಂಶುಪಾಲರ ಹುದ್ದೆ ಅಥವಾ ಮುಖ್ಯೋಪಾಧ್ಯಾಯರ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಅಲ್ಲಿ ಸಂಖ್ಯೆ ಕಡಿಮೆ ಇರುವುದಕ್ಕೆ ಅಲ್ಲಿಯ ಸಿಬ್ಬಂದಿ ಹೊಣೆಗಾರರ? ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ ಮೇಲೆ, ಒಂದು ಪ್ರೌಢಶಾಲೆಯನ್ನು ಮಾಡಿ ಪ್ರಾರಂಭ ಮಾಡಿದ ಮೇಲೆ, ಒಂದು ಗೌರ್ಮೆಂಟ್ ಪಿ ಯು ಕಾಲೇಜನ್ನು ಪ್ರಾರಂಭ ಮಾಡಿದ ಮೇಲೆ ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಪ್ರಾಂಶುಪಾಲರ ಹುದ್ದೆಯನ್ನು ಸೃಷ್ಟಿ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿ ಹೊರತು ಅಲ್ಲಿಯ ಶಿಕ್ಷಕರು ಸಂಖ್ಯೆ ತಂದ ಮೇಲೆ ನಾವು ಹುದ್ದೆಯನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳುವಂಥದ್ದು ಎಷ್ಟು ಸರಿ? ಇವತ್ತು ಅಂಥ ಅಂಥ ಪ್ರೌಢಶಾಲೆಗಳಲ್ಲಿ ಮತ್ತು ಅಂಥ ಪದವಿ ಪೂರ್ವ ಕಾಲೇಜುಗಳಲ್ಲಿ ಪ್ರಾಂಶುಪಾಲರ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು. ಪ್ರಭಾರ ನೆಲೆಯಲ್ಲಿರುವಂಥ ಪ್ರಾಂಶುಪಾಲರು ಅಥವಾ ಮುಖ್ಯೋಪಾಧ್ಯಾಯರು ಅವರಿಗೆ ಇವತ್ತು ಪ್ರಭಾರ ಭತ್ಯೆ, ಚಾರ್ಜ್ ಅಲವೆನ್ಸ್ ಕೊಡಬೇಕು. ಯಾವ ಸಿಬ್ಬಂದಿ ಸೇವಾ ನಿಯಮದಲ್ಲಿ ಗೊತ್ತ ಇದೆಯೋ ಗೊತ್ತಿಲ್ಲ ನನಗೆ. ಒಂದು ಹುದ್ದೆಯ ಚಾರ್ಜನ್ನು ವಹಿಸಿಕೊಂಡ ಮೇಲೆ ಅಲ್ಲಿ ಪ್ರಭಾರ ಭತ್ಯೆಯನ್ನು ಕೊಡುವಂಥದ್ದು ಅವಶ್ಯಕ. ವರ್ಷಕ್ಕೆ ಹನ್ನೆರಡು ತಿಂಗಳು ಸೇವೆ ಸಲ್ಲಿಸಿದ ಮೇಲೆ ಗಳಿಕೆ ರಜೆಯನ್ನು ಕೊಡ್ತಕ್ಕಂಥದ್ದು ಅವಶ್ಯಕ. ಆದರೆ ಇವತ್ತು ಪ್ರಭಾರ ಭತ್ಯೆಯೂ ಇರದೆ, ಗಳಿಕೆ ರಜೆಯೂ ಇರದೆ ಇವತ್ತು ಸೇವೆ ಸಲ್ಲಿಸುವಂಥ ಪರಿಸ್ಥಿತಿ ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪದವಿ ಪೂರ್ವ ಪದವಿ ಪೂರ್ವ ಕಾಲೇಜುಗಳ ಪ್ರ ಪ್ರಭಾರ ಪ್ರಾಂಶುಪಾಲರಿಗೆ, ಪ್ರಭಾರ ಮುಖ್ಯೋಪಾಧ್ಯಾಯರಿಗಿದೆ. ಈ ಪ್ರಶ್ನೆ, ಈ ರೀತಿಯ ಸವಾಲುಗಳನ್ನು ಯಾರು ಸಮರ್ಥವಾಗಿ ಸರ್ಕಾರದ ಮುಂದೆ ಪ್ರತಿನಿಧಿ ಪ್ರತಿನಿಧಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ? ಇವತ್ತು ಯಾವುದೇ ವೇತನ ಶ್ರೇಣಿ ಇರದೆ ಕೆಲಸ ಮಾಡುವಂಥ ಹುದ್ದೆ ಇದ್ದರೆ ಅದು ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಹುದ್ದೆ. ಇದುವರೆಗೆ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಹುದ್ದೆಗೆ ಯಾವುದೇ ವೇತನ ಶ್ರೇಣಿಯನ್ನು ನಿರ್ಮಾಣ ವೇತನ ಶ್ರೇಣಿಯನ್ನು ಮಾಡಲಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಪದವಿ ಪೂರ್ವ ಕಾಲೇಜುಗಳಿಗೆ ಬಿ ಎಡ್ ಶಿಕ್ಷಕರ ನೇಮಕಾತಿ ಆಗ್ತದೆ. ಬಿ ಎಡ್ ಶಿಕ್ಷಕರ ನೇಮಕಾತಿ ಆಗುವಾಗ ಅವರು ನೇಮಕಾತಿ ಆದೇಶವನ್ನು ಕೊಡ್ತಾರೆ. ಇವತ್ತು ಡೈಸ್ ಆ್ಯಂಡ್ ನಾನ್ ಡೈಸ್ ಅಂತ ಮಾಡಿ ಯಾರಿಗೆ ಬಿ ಎಡ್ ಅವರು ಮಾಡಿಕೊಳ್ಳಿಲ್ಲ, ಬಿ ಎಡ್ ಮಾಡಿಕೊಳ್ಳೋದವರಿಗೆ ಅವ್ರು ನಾನ್ ಡೈಸ್, ಅವರಿಗೆ ಪ್ರಮೋಷನ್ ಇಲ್ಲ, ಅವರಿಗೆ ಪ್ರೊಬೇಷನರಿ ಡಿಕ್ಲೇರ್ ಮಾಡೋದಿಲ್ಲ ಅನ್ನೋದನ್ನು ಹೇಳ್ತಾರೆ. ಇವತ್ತು ಬಿ ಎಡ್ ಮಾಡಲಿಕ್ಕೆ ಯಾವ ಶಿಕ್ಷಕರು ತಯಾರಿಲ್ಲ ಅಂತೇನಿಲ್ಲ, ಆದರೆ ಬಿ ಎಡ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾದ ಸರ್ಕಾರದ ಜವಾಬ್ದಾರಿ. ಸರ್ಕಾರ ಬಿ ಎಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವರೆಲ್ಲರೂ ಬಿ ಎಡ್ ಮಾಡ್ತಾರೆ. ವೇತನ ರಹಿತವಾಗಿ ಬಿ ಎಡ್ ಮಾಡಿ ಎರಡು ವರ್ಷ ಅಂತ ಹೇಳ್ತಾರೆ. ನಿಮಗೆ ಸರ್ವಿಸ್ ತಗೊಳ್ಳದೆ ಬಿ ಎಡ್ ಮಾಡಿ ಅಂತ ಹೇಳ್ತಾರೆ. ಇದು ಯಾವ ಸೇವಾ ನಿಯಮದ ಪ್ರಕಾರ ಇರ್ತದೆ? ಒಬ್ಬ ಒಬ್ಬ ಉದ್ಯೋಗಿಯನ್ನು ಅವನನ್ನು ಸೇವೆಗೆ ತಗೊಂಡ ಮೇಲೆ ಅವನಿಗೆ ಬಿ ಎಡ್ ಬೇಕಾ, ಎಮ್ ಎಡ್ ಬೇಕಾ, ಇನ್ನೊಂದು ಬೇಕು, ಯಾವ್ದು ಬೇಕಂತಿದ್ರೂ ಕೂಡ ಅವನಿಗೆ ವೇತನವನ್ನು ನೀಡಬೇಕು, ಅವನಿಗೆ ಸರ್ವೀಸನ್ನು ಸರ್ವೀಸನ್ನು ಕೂಡ ನೀಡಿ ಅದನ್ನು ಮಾಡಬೇಕು. ಇವತ್ತು ಸರ್ಕಾರಿ ಶಾಲೆ ವ್ಯವಸ್ಥೆಯಲ್ಲಿ ಆರ್ ಎಮ್ ಎಸ್ ಸಿ ಅಂತಿದೆ. ಆರ್ ಎಮ್ ಎಸ್ ಸಿ ಶಾಲೆಗಳಿಗೆ ಮತ್ತು ಇತರ ಪ್ರೌಢಶಾಲೆಗಳಿಗೆ ವ್ಯತ್ಯಾಸ ಇದೆ. ಆರ್ ಎಮ್ ಎಸ್ ಸಿ ಶಾಲೆಗಳಿಗೆ ವಾರ್ಷಿಕ ಅನುದಾನ ನಿರ್ವಹಣಾ ವೆಚ್ಚವಂತ ಕೊಡುವಂಥದ್ದು ಕ್ರಮ ಇಲ್ಲ. ಆ ನಿರ್ವಹಣಾ ವೆಚ್ಚವನ್ನು ಅಲ್ಲಿಯ ಶಿಕ್ಷಕರೇ, ಅಲ್ಲಿಯ ಮುಖ್ಯೋಪಾಧ್ಯಾಯರು ಅವರ ಕೈ ಕೈಯಿಂದ ಹಾಕುವಂಥ ಪರಿಸ್ಥಿತಿ ಇದೆ. ಇಂಥ ಸಮಸ್ಯೆಗಳನ್ನು ಇಂಥ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಸರಿಯಾಗಿ ಪ್ರತಿನಿಧಿಸುವಂಥವ್ರು ಯಾರು? ದೈಹಿಕ ಶಿಕ್ಷಕ ಹುದ್ದೆಗಳು ಪ್ರತಿನಿತ್ಯ ನೀವು ಖಾಲಿ ಬಿಡ್ತೀರಿ ಯಾಕೆ? ಚಿತ್ರಕಲಾ ಶಿಕ್ಷಕರು ಬೇಡವಾ? ಆರ್ಟ್ ಆ್ಯಂಡ್ ಕ್ರಾಫ್ಟ್ ಟೀಚರ್ಸ್ ಬೇಡವಾ? ಈ ಬಗ್ಗೆ ಸರ್ಕಾರ ತಮ್ಮ ನೀತಿಯನ್ನು ಸ್ಪಷ್ಟಪಡಿಸಬೇಕು. ಸರ್ಕಾರಿ ಕಾಲೇಜುಗಳನ್ನು ಯಾವ ರೀತಿ ಸರ್ಕಾರ ನಡೆಸ್ತಿದೆ ನಡೆಸ್ತಾ ಇದೆ ಅಂತ ಹೇಳೋದಕ್ಕೆ ಇವತ್ತು ಗೌರ್ಮೆಂಟ್ ಪಿ ಯು ಕಾಲೇಜುಗಳ ವಾರ್ಷಿಕ ನಿರ್ವಹಣೆಗೆ ಎಷ್ಟು ಹಣವನ್ನು ಸರ್ಕಾರ ಅನುದಾನವಾಗಿ ಕೊಡ್ಬೋದು ಅಂತ ಹೇಳಿದ್ರೆ, ಸರ್ಕಾರಿ ಕಾಲೇಜುಗಳಿಗೆ ಒಂದು ಸಾವಿರದ ಇನ್ನೂರ ಎಪ್ಪತ್ತೈದು ವಾರ್ಷಿಕ ನಿರ್ವಹಣಾ ವೆಚ್ಚವನ್ನು ಸರ್ಕಾರ ಕೊಡ್ತಿದೆ.
ಅಲ್ಲಿಯ ಪ್ರಾಂಶುಪಾಲರಿಗೆ ಓಡಾಟದ ವೆಚ್ಚ ಎಷ್ಟು? ವಾರ್ಷಿಕವಾಗಿ ಇನ್ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತದೆ. ಹಾಗಿದ್ರೆ ಸರ್ಕಾರ ಯಾವ ರೀತಿ ಈ ಇಲಾಖೆಯನ್ನು, ಈ ವಿಭಾಗವನ್ನು ತಾತ್ಸಾರ ಮಾಡಿದೆ ಅಂತ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬರ್ತದೆ. ಇವತ್ತು ಕ್ರೈಸ್ಟ್ ಶಾಲೆಗಳು ಅಂದರೆ ವಸತಿ ಶಾಲೆಗಳು, ಇವತ್ತು ಮೊರಾರ್ಜಿ ದೇಸಾಯಿ ಇರ್ಬೋದು, ನವೋದಯ ಇರ್ಬೋದು, ಅಂಬೇಡ್ಕರ್ ವಸತಿ ಶಾಲೆ ಇರ್ಬೋದು, ಕಿತ್ತೂರು ಚೆನ್ನ ಇರ್ಬೋದು ಚೆನ್ನಮ್ಮ ಇರ್ಬೋದು, ಮೌಲಾನಾ ಆಜಾದ್ ಇರ್ಬೋದು, ಇಂತಹ ಶಾಲೆಗಳಲ್ಲಿ ಸೇವೆ ಮಾಡ್ತಕ್ಕಂಥ ಶಿಕ್ಷಕರು ಅಲ್ಲಿ ವಸತಿ ಸೌಲಭ್ಯ ಇದ್ರೂ ಕೂಡ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುವಂಥ ಶಿಕ್ಷಕರನ್ನು ನಾವು ನೋಡಿಕೊಳ್ಬೇಕಾದ ನೀತಿ ಹೇಗಿರಬೇಕು? ಅಂತಹ ಸಂದರ್ಭದಲ್ಲಿ ಅವರಿಗೆ ಶೇಕಡ ಇಪ್ಪತ್ತರಷ್ಟು ಹೆಚ್ಚಿನ ವೇತನವನ್ನು ಕೊಡಬೇಕು ಅನ್ನೋಂಥ ಬೇಡಿಕೆ ಏನಿದೆ, ಆ ಬೇಡಿಕೆಯ ಬಗ್ಗೆ ಸರ್ಕಾರ ಇದುವರೆಗೆ ಏನಾದರೂ ಸ್ಪಂದಿಸಿದೆಯಾ? ಈ ವಸತಿ ಶಾಲೆಗಳನ್ನು ಮತ್ತು ಇತರ ಶಾಲೆಗಳನ್ನ ಒಂದೇ ರೀತಿ ನೋಡೋದು ಸರಿಯಲ್ಲ, ಪ್ರತ್ಯೇಕ ನಿರ್ದೇಶನಾಲಯ ಬೇಕು ಅನ್ನುವಂಥ ಡಿಮಾಂಡ್ ಬಹಳ ವರ್ಷಗಳಿತ್ತು. ಬಟ್ ಇದುವರೆಗೆ ಸರ್ಕಾರ ಇದಕ್ಕೆ ಏನಾದರೂ ಗಮನ ಹರಿಸಿದೆಯಾ? ಈ ರೀತಿಯ ಅನೇಕ ಅನೇಕ ಪ್ರಶ್ನೆಗಳಿದೆ. ನಮ್ಮದೇ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಇವತ್ತು ಮೌಲ್ಯಮಾಪನದ ಸಂಭಾವನೆ ಬಿಡುಗಡೆಯಾಗುವುದಿಲ್ಲ. ಅತಿಥಿ ಉಪನ್ಯಾಸಕರು ಸೇವೆ ಸಲ್ಲಿಸಿದರೆ ಅತಿಥಿ ಉಪನ್ಯಾಸಕರ ಸಂಬಳ ಬರಲಿಕ್ಕೆ ಮೂರು ತಿಂಗಳಾದರೂ ನಾಲ್ಕು ತಿಂಗಳಾದರೂ ಸಂಬಳ ಬರ್ತದೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಹಿ ಇಂಥ ಪರಿಸ್ಥಿತಿಯಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಸಮರ್ಥವಾಗಿ ಕೊಂಡೋಗುವಂಥವ್ರು ಯಾರು? ಈ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅಂತ ಹೇಳುವಂಥದ್ದು ಇದೊಂದು ವಿಧಾನ ಪರಿಷತ್ ಚುನಾವಣೆಯೇ ಅಥವಾ ಇದೊಂದು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯನ್ನು ಆಯ್ಕೆ ಮಾಡುವಂಥ ಚುನಾವಣೆಯೇ? ಈ ಪ್ರಶ್ನೆ ನನ್ನಲ್ಲಿ ಆಗಾಗ ಮೂಡಿಕೊಂಡು ಬಂದ ಕಾರಣಕ್ಕೋಸ್ಕರ ನಾನು ಈ ಸರ್ತಿಯ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥ ಮನಸ್ಸನ್ನು ಮಾಡಿದ್ದೇನೆ. ಖಂಡಿತವಾಗಿ ಕೂಡ ನಾನು ನನ್ನನ್ನು ವಿಧಾನ ಪರಿಷತ್ತಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಲಿಕ್ಕೆ ಇಳಿತಿದ್ದೇನೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ನಾನು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಬೇಕು, ಶಿಕ್ಷಕರ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳನ್ನು ನಾನು ಎದುರು ಜ್ವಲಂತ ಸಮಸ್ಯೆಗಳನ್ನು ನಾನು ಸರ್ಕಾರದ ಮುಂದೆ ಇಡಬೇಕು, ಅವರ ಧ್ವನಿಯಾಗಿ, ಶಿಕ್ಷಕರ ಧ್ವನಿಯಾಗಿ ನಾನು ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಚುನಾವಣೆಗೆ ನಿಲ್ಲುವಂಥ ಪ್ರಯತ್ನ ಮಾಡಿದ್ದೇನೆ. ತಾವು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನನ್ನನ್ನು ಈ ಭಾಗದಲ್ಲಿ ಗಮನಿಸಿದಿರಿ. ನಾನು ವಿದ್ಯಾರ್ಥಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಅಥವಾ ಸಹಕಾರ ಕ್ಷೇತ್ರ ಇರ್ಬೋದು, ಈ ಎಲ್ಲ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳಿಗೆ ಒಂದು ಧ್ವನಿಯಾಗಿ ಈ ಭಾಗದಲ್ಲಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ದೇನೆ. ಆ ಎಲ್ಲ ಸಂದರ್ಭದಲ್ಲಿ ತಾವು ನನಗೆ ಅಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನು ನೀಡಿದಿರಿ. ನಾನು ಇವತ್ತು ಶಿಕ್ಷಕ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ನೈಋತ್ಯ ಶಿಕ್ಷಕ ಕ್ಷೇತ್ರದಲ್ಲಿ ನಾಳೆ ಹದಿನಾ ಹದಿನಾರನೇ ಹದಿನೈದನೇ ತಾರೀಕು ನನ್ನ ನಾಮಪತ್ರವನ್ನು ಸಲ್ಲಿಸಲಿಕ್ಕಿದ್ದೇನೆ. ಅಂಥ ಸಂದರ್ಭದಲ್ಲಿ ಮತ್ತು ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನನಗೆ ತಾವು ಸಂಪೂರ್ಣ ಈ ಹಿಂದಿನಂತೆಯೇ ಬೆಂಬಲಿಸಿ ಸಹಕರಿಸಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.